ಕೋಣೆಯ ಕಿಟಕಿಯಲ್ಲಿ ಕುಳಿತ ಊರ್ಮಿಳಾ ಅಷ್ಟು ದೂರದಿಂದಲೇ ಸುಜಯ್ನನ್ನ ಗುರುತಿಸಿದಳು. ಕೋಣೆಯೊಳಕ್ಕೆ ಕಾಲಿಟ್ಟ ಪ್ರಾರ್ಥನಾಳನ್ನ ನಿರ್ಭಾವುಕ ಕಣ್ಣುಗಳಲ್ಲೇ ನೋಡ್ತಾ ಇದ್ಲು ಊರ್ಮಿಳಾ. ಕಾಂಪೌಂಡಿನ ಬಳಿ ಸುಜಯ್ ಮೆಲ್ಹೋತ್ರ ಬಂದು ಅವಳನ್ನ ತಡೆದು ಮಾತನಾಡಿಸುವ ಯತ್ನ ಮಾಡಿದ್ದು, ಅದನ್ನ ಪ್ರಾರ್ಥನಾ ಸರಕ್ಕನ್ನೇ ಪ್ರತಿರೋಧಿಸಿದ್ದು ಊರ್ಮಿಳೆಗೆ ಅರ್ಥವಾಗಿತ್ತಾದರೂ ಗೇಟಿನಿಂದ ರೂಮಿನ ತನಕ ದುಗುಡಗೊಂಡೆ ಅವಸರಿಸಿಕೊಂಡು ಬಂದ ಪ್ರಾರ್ಥನಾ ರೂಮಿನ ಒಳಕ್ಕೆ ಕಾಲಿಡ್ತಾ ಇದ್ದಂತೆಯೇ ಥಟ್ಟನೆ ರಿಲ್ಯಾಕ್ಸ್ ಆಗಿದ್ದು ಕಂಡು ಆಶ್ಚರ್ಯವಾಗಿತ್ತು. ಮುಖ ನೋಡಿದ ತಕ್ಷಣ ಸುಜಯ್ ಬಗ್ಗೆ ತನಗೇನೋ ಹೇಳ್ಕೊಳ್ತಾಳೆ ಅಂತ ನಿರೀಕ್ಷೆ ಮಾಡ್ತಾ ಇದ್ಲು ಊರ್ಮಿಳ. ಆದ್ರೆ ಹಾಗಾಗ್ಲಿಲ್ಲ. What a great day! ಬೆಳಗ್ಗೆಯಿಂದ ಎಲ್ಗೋಗ್ಬಿಟ್ಟಿದ್ದೆ ದೀದಿ? ದೇಬು ಪೇರೆಂಟ್ಸ್ ಬಂದಿದ್ದಾರೆ, ನಾಳೆ ನನ್ನ ತಂದೆ ಬರ್ತಾ ಇದ್ದಾರೆ. I am excited ಅಂದವಳೆ ಊರ್ಮಿಳೆಯ ಮಂಚದ ಮೇಲೆ ಬೆನ್ನು ಚೆಲ್ಲಿ ಅವಳ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದಳು. ಪ್ರಾರ್ಥನಾಳ ಕಣ್ಣು ಹೊಳೆಯುತ್ತಿದ್ದವು. ಸಂತೋಷದ್ದು ಒಂದು ಮಹಾಪೂರವಿತ್ತು. ಅಂದುಕೊಂಡದ್ದಕ್ಕಿಂತ ವೇಗವಾಗಿ ಬದುಕು ತಿರುವು ಪಡೆಯುತ್ತಾ ಇದೆ. ಅದಕ್ಕೆ ಸಂಭ್ರಮ ಪಡ್ತಾ ಇದ್ದಾಳೆ. ಅಲ್ಲಿ ಹಿಮವಂತ ಐದು ವರ್ಷಗಳ ನಿರೀಕ್ಷೆಯ ಸಂಭ್ರಮದ ಮುಹೂರ್ತಕ್ಕಾಗಿ ತುಂಬಾ ವ್ಯವಧಾನದಿಂದ ತಪಸ್ಸಿಗೆ ಕುಳಿತ ಋಷಿಯಂತೆ ಕಾಯುತ್ತಿದ್ದಾನೆ. ಇಷ್ಟೊಂದು ಅವಸರದಲ್ಲಿ ಇಷ್ಟೊಂದು ವೇಗವಾಗಿ ರೂಪುಗೊಳ್ಳುವುದ್ಯಾವುದೂ ಶಾಶ್ವತ ಬದುಕಿನ ಉದ್ದಕ್ಕೂ ಸ್ಥಿರಗೊಳ್ಳುವುದಿಲ್ಲ. ಬದುಕು ಎಂಬುದು ರಾತ್ರೋರಾತ್ರಿ ರೂಪುಗೊಳ್ಳುವುದಿಲ್ಲ. ಅದಕ್ಕೆ ಎಷ್ಟೋ ವರ್ಷಗಳ ತಪಸ್ಸು ಬೇಕು, ನಿರೀಕ್ಷೆ ಬೇಕು, ಶ್ರದ್ಧೆ ಬೇಕು. ಒಂದು ಕಡೆಯಿಂದ ಕಟ್ಟಿಕೊಳ್ಳುತ್ತಾ ಬರಬೇಕು. ಹಾಗಂತ ಹಿಮುಗೆ ಗೊತ್ತಿದೆ. ಐದು ವರ್ಷಗಳ ನಂತರ ಅವನ ನಿರೀಕ್ಷೆಯ ಮುಹೂರ್ತ ಬಾರದಿರಬಹುದು, ಆದರೆ ಕಟ್ಟಿಕೊಂಡ ಆಶಾಸೌಧ ಒಂದೇ ಸಲಕ್ಕೆ ಕುಸಿಯೋದಿಲ್ಲ. ಅದರ ಪ್ರತಿ ಇಟ್ಟಿಗೆಯೂ ಗಟ್ಟಿ ನೆಲದ ಮೇಲೆ ನಿಂತಿದೆ. ಹಾಗಂತ ಹಿಮುಗೆ ಗೊತ್ತಿದೆ. ಆದ್ದರಿಂದಲೇ ಅಷ್ಟೊಂದು ಸಹನೆಯಿಂದ ಕಾಯ್ತಾ ಇದ್ದಾನೆ. ಪ್ರಾರ್ಥನಾ ಬರೆದ ಪತ್ರ ಓದಿದ ನಂತರ ಅವಳ ಬಗ್ಗೆ ಅನುಮಾನ ಪಡೋದಿರ್ಲಿ, ಎದುರಿಗೆ ಬಂದರೆ ಅವಳ ಓದಿಗೆ ತೊಂದರೆಯಾದೀತು ಅಂತ ದಾವಣಗೆರೆಗೂ ಬಾರದಂತೆ ಉಳಿದುಬಿಟ್ಟಿದ್ದಾನೆ. ಅವನ ತ್ಯಾಗ ಎಂಥದ್ದು ಎಂಬುದು ಪ್ರಾರ್ಥನಾಳಿಗೆ ಈಗಲೇ ಅರ್ಥವಾಗೋದಿಲ್ಲ. ಅವಳು ರಾತ್ರೋರಾತ್ರಿ ಬದುಕು ಹೂವಾಗಿ ಅರಳುವ ಸಡಗರದಲ್ಲಿ ಇದ್ದಾಳೆ. ಹುಚ್ಚು ಹುಡುಗಿ ಹಾಗಂದುಕೊಂಡೇ ಪ್ರಾರ್ಥನಾಳ ಕೆನ್ನೆ ಸವರಿದಳು ಊರ್ಮಿಳ. ಅದೇಕೋ ಊರ್ಮಿಳೆಗೆ ಆ ಕ್ಷಣದಲ್ಲಿ ಹಾಗನ್ಸ್ಬಿಡ್ತು. ಈ ವಿಷಯದಲ್ಲಿ ನಾನು ಮಾಡಬಹುದಾದದ್ದು ಮಾಡಬೇಕಾದದ್ದು ಯಾವುದೂ ಇಲ್ಲ. ಎಲ್ಲವನ್ನೂ ಕಾಲದ ನಿರ್ಧಾರಕ್ಕೆ ಬಿಟ್ಟು ಬಿಡಬೇಕು.
ಕಾಲ ಅನ್ನೋದು ಹೇಗೆ ನಮ್ಮ ಬದುಕನ್ನ ಬದಲಾಯಿಸ್ಬಿಡುತ್ತಲ್ವಾ ದೀದಿ? ಎರಡು ವರ್ಷದ ಹಿಂದೆ ದೇವು ಕಾರ್ನಲ್ಲಿ ನೀವಿಬ್ರೂ ಮಾತಾಡ್ತಾ ಇದ್ರೆ ನಾನು ಹಿಂದಿನ ಸೀಟ್ನಲ್ಲಿ ಮುದುರ್ಕೊಂಡು ಕೂತಿರ್ತಾ ಇದ್ದೆ. ಈಗ ದೇವು ಪಕ್ಕದಲ್ಲಿ ಕೂತಿದ್ದಾನೆ, ಕಾರಿನ ಸ್ಟೀರಿಂಗ್ ನನ್ನ ಕೈಯಲ್ಲಿದೆ. ನೀನು ಬೆನ್ನ ಹಿಂದೆ ನಿಂತು ಹಾರೈಸ್ತಾ ಇದೀಯ. ಹಾರೈಸ್ತೀಯ ಅಲ್ವಾ ದೀದಿ? ಹ್ಞೂ ಅನ್ನು. ನಾಳೆ ಇಷ್ಟೊತ್ತಿಗೆ ಎಂಗೇಜ್ಮೆಂಟ್ ಆಗ ಹೋಗಿರುತ್ತೆ. ದೇಬು ಅಪ್ಪ ಅಮ್ಮ ಒಪ್ಕೊಂಡ್ರೆ ಹಾಸ್ಟೆಲ್ ಖಾಲಿ ಮಾಡಿ ನಾನು ದೇಬು ಮನೆಗೆ ಹೋಗಿದ್ಬಿಡ್ತೀನಿ. ಪರೀಕ್ಷೆ ಹತ್ರ ಬರ್ತಾ ಇದೆ. ದೇಬು ಜೊತೆಲಿದ್ರೆ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾನೆ. Brilliant fellow. Of course ಆ ಮನೆಗೆ ಶಿಫ್ಟ್ ಆದ್ಮೇಲೆ ನಿನ್ನನ್ನು ತುಂಬ ಮಿಸ್ ಮಾಡ್ತೀನಿ ದೀದಿ. ನಾನು ಒಳ್ಳೆಯವಳು ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ, ಆದರೆ ಕೆಟ್ಟವಳಂತೂ ಖಂಡಿತ ಅಲ್ಲ. ಗೊತ್ತಿಲ್ಲದೇನೆ ತಪ್ಪು ಮಾಡಿಟ್ಟಿರಬಹುದು. ನನ್ನನ್ನು ಕ್ಷಮಿಸ್ತೀಯ ಅಲ್ವಾ ದೀದಿ? ನೀನು ನಾಳೆ ನನ್ನ ಜೊತೆಗೆ ಇರಲೇಬೇಕು. ದೇಬು ಮೇಲೆ ಸಿಟ್ಟು ಮಾಡಿಕೊಂಡು ನನ್ನನ್ನು ದೂರ ಮಾಡಬೇಡ. ಪ್ರಾರ್ಥನಾ ತೊಡೆ ಮೇಲೆ ಮಲ್ಕೊಂಡು ಎಕ್ಸೈಟ್ ಆದ ದನಿಯಲ್ಲಿ ಮಾತನಾಡ್ತಾ ಇದ್ರೆ ಇದ್ದಕ್ಕಿದ್ದಂತೆ ಅವಳ ಮಾತು ತಡೆದು, ನಿನಗೆ ಒಂದೇ ಒಂದ್ಸಲಕ್ಕೂ ಹಿಮು ನೆನಪಾಗ್ಲಿಲ್ವೇನೆ ಅಂತ ಕೇಳ್ಬಿಡ್ಬೇಕು ಅಂತ ತುಂಬ ಸಲ ಅನ್ನಿಸ್ತು ಊರ್ಮಿಳೆಗೆ. ಆದರೆ ಕೇಳದಾದಳು. ಯಾಕಂದ್ರೆ ಪ್ರಾರ್ಥನಾಳಿಗಿಂತ ಹೆಚ್ಚಾಗಿ ಹಿಮವಂತನನ್ನ ತಾನು ನೆನಪಿಸ್ಕೊಳ್ತಾ ಇದ್ದೀನಿ. ಅವನಿಗೂ ಈ ವಿಷಯ ಗೊತ್ತಿರ್ಲಿಕ್ಕಿಲ್ಲ. ದಾವಣಗೆರೆಯ ಗೌಂಡಿ ಚೌಲ್ಟ್ರಿಯ ಬೆನ್ನ ಹಿಂದಿನ ಮನೆಯಲ್ಲಿ ಪ್ರಾರ್ಥನಾ, ದೇಬು, ಅವರಿಬ್ಬರ ತಂದೆ ತಾಯಂದಿರು ಎಲ್ಲರೂ ಸೇರ್ಕೊಂಡು ಹಿಮವಂತನಿಗೊಂದು ದುರ್ಭಾಗ್ಯಕರ ಭವಿತವ್ಯ ಬರೆದು ಸಹಿ ಹಾಕ್ತಾ ಇದ್ರೆ ಅವನಿಗೂ ಗೊತ್ತಿಲ್ಲದಂತೆ ಅವನ ಪರವಾಗಿ ಕಣ್ಣೀರಿಡಲು ಇಲ್ಲಿ ಉಳಿದಿರೋದು ತಾನೊಬ್ಬಳೆ. I am sorry Himu ಎಂಬ ಉದ್ಗಾರವನ್ನ ಒಳಗೆ ನುಂಗಿಕೊಂಡು ಸುಮ್ಮನಾದಳು ಊರ್ಮಿಳ. ಮಾರನೇ ದಿನ ಪ್ರಾರ್ಥನಾ ನಡೆದುಕೊಂಡ ರೀತಿ, ಅವಳ ವರ್ತನೆಯಲ್ಲಿನ ಬದಲಾವಣೆ ಮತ್ತು ಯಾರು ತಡೆದರೂ ತಡೆಯಲಿಕ್ಕೆ ಆಗದಂತೆ ನಡೆದು ಹೋದ ಅವರಿಬ್ಬರ ಮದುವೆಯ ನಿಶ್ಚಿತಾರ್ಥ ಎಲ್ಲವನ್ನು ನಿಬ್ಬೆರಗಾಗಿ ನಿಂತು ನೋಡ್ದವಳು ಅಂದ್ರೆ ಊರ್ಮಿಳ. ಬೆಳಕು ಹರಿಯುವ ಹೊತ್ತಿಗಾಗಲೇ ಅವಳು ಹೊಚ್ಚ ಹೊಸದಾದ ನವಿಲು ಬಣ್ಣದ ರೇಷ್ಮೆ ಸೀರೆ ಧರಿಸಿ ತುಂಬಾ ಸಡಿಲಾಗಿ ತಲೆಗೂದಲು ಹೆಣೆದುಕೊಂಡು ತಯಾರಾಗಿದ್ದಳು. ಹಣೆಯ ಮೇಲಿನ ದೊಡ್ಡ ಕುಂಕುಮ ಅವಳ ಮಂದಹಾಸದೊಂದಿಗೆ ಸ್ಪರ್ಧೆಗಿಳಿದಂತಿತ್ತು. ಹಾಸ್ಟೆಲ್ಲಿನ ವಾಚ್ಮೆನ್ ಬಂದು ಅವಳನ್ನ ಭೇಟಿಯಾಗಲು ಯಾರೋ ಬಂದಿದ್ದಾರೆ ಅಂತ ಹೇಳಿದ ಕೂಡಲೇ ಅಪ್ಪ ಬಂದಿರಬೇಕು ಅಂತ ತನಗ್ತಾನೆ ಹೇಳ್ಕೊಂಡು ಕೋಣೆಯಿಂದ ಹೊರಬಿದ್ದಿದ್ಲು. ಅಲ್ಲಾದರೂ ಅಷ್ಟೆ, ಆವರಣದಲ್ಲಿದ್ದ ಬೇವಿನ ಮರದ ಅಡಿಯಲ್ಲಿ ನಿಂತು ತಂದೆಯೊಂದಿಗೆ ಕ್ಲುಪ್ತವಾಗಿ ಮಾತನಾಡಿದಳು. ಅಷ್ಟು ದೀರ್ಘಕಾಲದ ನಂತರ ತಂದೆಯನ್ನ ನೋಡಿದೆನೆಂಬ ಸಡಗರ, ಅವರಿಗೆ ಅರಿವಿಲ್ಲದೆಯೇ ಇಷ್ಟೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡು ಬಿಟ್ಟೆನು ಎಂಬ ತಳಮಳ, ಅಮ್ಮನ ಬಗ್ಗೆ, ಅಣ್ಣನ ಬಗ್ಗೆ, ಮುಖ್ಯವಾಗಿ ಅತ್ತಿಗೆಯ ಬಗ್ಗೆ, ಕಡೇ ಪಕ್ಷ ಅವರೆಲ್ಲ ಹೇಗಿದ್ದಾರೆ ಅಂತ ವಿಚಾರಿಸಿಕೊಳ್ಳಬೇಕು ಎಂಬ ಆತುರ, ಊಹು, ಅದ್ಯಾವುದೂ ಇಲ್ಲದೆ ಅತ್ಯಂತ ನಿರ್ಭಾವುಕಳಾಗಿ ನಾಲ್ಕೇ ನಾಲ್ಕು ಮಾತನಾಡಿ ಕೋಣೆಗೆ ವಾಪಸ್ಸಾಗಿದ್ದಳು. ಅವರಿಗೆ ಕೊಂಚ ಹಣ ಕೊಟ್ಟು ಹೊಸ ಅಂಗಿ ಪಂಚೆ ತೊಟ್ಕೊಂಡು ಹತ್ತು ಗಂಟೆ ಹೊತ್ತಿಗೆ ಗುಂಡಿ ಛತ್ರದ ಬಳಿಗೆ ಬರುವಂತೆ ಆದೇಶ ಮಾಡಿದ್ಲು. ತಾನು ಪ್ರತ್ಯೇಕವಾಗಿ ಹೋಗಿ ದೇಬುವಿಗೆ ಒಂದು ತಿಳಿ ಹಳದಿ ಬಣ್ಣದ ಅಂಗಿ ಮತ್ತು ಕಡುನೀಲಿ ಹಿನ್ನೆಲೆಯ ಮೇಲೆ ಕೆಂಪನೆಯ ಗೆರೆಗಳಿದ್ದ ನೆಕ್ ಟೈ ಖರೀದಿಸಿ ತಂದಿದ್ದಳು. ಅವಳ ಇಡೀ ದಿನದ ವರ್ತನೆಯಲ್ಲಿ ಇದ್ದುದ್ದು ಅತಿ ಜಾಣೆಯೊಬ್ಬಳ ವ್ಯವಹಾರಿಕತೆಯೋ ಅಥವಾ ನಿರ್ದಯಿ ಹುಡುಗಿಯೊಬ್ಬಳ ಕಡೇ ನಿಮಿಷದ ಕಟುಕತನವೋ ನಿರ್ಧರಿಸಲಾರಳಾದಳು ಊರ್ಮಿಳ. ಮದುವೆಯ ನಿಶ್ಚಿತಾರ್ಥ ಮುಗಿದು ಎಲ್ಲರಿಂದಲೂ ಬೀಳ್ಗೊಂಡು ಹಾಸ್ಟೆಲ್ಲಿಗೆ ಹಿಂತಿರುಗುವ ಹೊತ್ತಿಗೆ ರಿಸೆಪ್ಷನ್ನಲ್ಲಿದ್ದ ವಾಚ್ಮೆನ್ ಪ್ರಾರ್ಥನಾಳ ಕೈಗೊಂದು ಪ್ಯಾಕೆಟ್ ಕೊಟ್ಟ. ಅದರ ತುಂಬ ಇದ್ದದ್ದು ಪ್ರಾರ್ಥನಾಳಿಗೆ ತುಂಬ ಇಷ್ಟವಾದ ಕೊಬ್ಬರಿ ಮಿಠಾಯಿ. ಪ್ಯಾಕೆಟಿನ ಮೇಲೆ ಪುಟ್ಟ ಅಕ್ಷರಗಳಲ್ಲಿ ಬರೆದಿದ್ದದ್ದು, ದಾವಣಗೆರೆಗೆ ಬಂದಿದ್ದೆ, ಸುಮ್ಮನೆ ವಾಪಸ್ ಹೋಗ್ತಾ ಇದ್ದೀನಿ, ನಿನ್ನನ್ನ ಡಿಸ್ಟರ್ಬ್ ಮಾಡೋದಿಲ್ಲ, ಪರೀಕ್ಷೆ ಹತ್ತಿರದಲ್ಲಿದೆ, ಚೆನ್ನಾಗಿ ಓದು, ಇಂತಿ ನಿನ್ನ ಹಿಮು. ಕೋಣೆಗೆ ಬಂದವಳೆ ಪ್ರಾರ್ಥನಾ ಮಂಚಕ್ಕೆ ಬಿದ್ದು ಭೋರಿಟ್ಟು ಅಳತಾ ಇದ್ಲು. ಸನ್ನಿವೇಶ ಬದಲಾಗ್ತಾ ಇದೆ.
ओ सजना बरखा बहार आई, रस की फुहार।
ಹೊರಗೆ ಬಿಟ್ಟು ಬಿಡದೆ ಸುರಿತಾ ಇತ್ತು ದೊಡ್ಡ ಮಳೆ. ಕಿಟಕಿಯ ಬಳಿ ನಿಂತು ಲತಾ ಮಂಗೇಶ್ಕರಳ ಹಳೇ ಹಾಡೊಂದನ್ನ ಸಣ್ಣಗೆ ಹಮ್ ಮಾಡ್ತಾ ಇದ್ದಳು ಪ್ರಾರ್ಥನಾ. ನೈಟಿ ಧರಿಸಿದವಳ ವಿಗ್ರಹ ಅಲ್ಲಲ್ಲಿ ಮಾತ್ರ ಸ್ಪಷ್ಟ ಸ್ಪಷ್ಟ. ಅವಳ ಕಣ್ಣೆರಡು ಮಳೆಗೆ ಅರ್ಪಿತವಾದಂತಿದ್ದವು. ಕೊಂಚ ಬಾಗಿದಂತೆ ನಿಂತಿದ್ದವಳು ಅದೇಕೋ ಸಿತಾರ್ನ ನೆನಪು ಹುಟ್ಟಿಸ್ತಾ ಇದ್ದಳು. ಮೀಟಲೇ ಕೇಳಿಕೊಂಡ ದೇಬ್. ಆಸೆ ಎಂಬುದು ಹೊಕ್ಕಳಿನಿಂದ ಕೆರಳುತ್ತಾ ಇಲ್ಲ ಅಂತ ಅನ್ನಿಸ್ತು. ಕೈಲಿದ್ದ ಪುಸ್ತಕ ಮಡಚಿಟ್ಟು ಮಂಚದ ಮೇಲೆ ಅರೆ ಅಂಗಾತ ಮಲಗಿ ಪ್ರಾರ್ಥನಳನ್ನೇ ದಿಟ್ಟಿಸತೊಡಗಿದ. ಎಲ್ಲಿತ್ತು ಈ ಹುಡುಗಿ? ಯಾರ ತೋಟದ ಬೆಳಸು? ಸುಮ್ಮನೆ ಆಡಾಡುತ್ತಾ ಅನಾಯಾಸವಾಗಿ ತನ್ನ ಬದುಕಿಗೆ ಬಂದು ಇಲ್ಲೇ ಖಾತರಿಯಾಗಿ ಹೋದಳಲ್ಲ. ಅವಳ ತಂದೆ ಹೇಳಿದ್ದು ನಿಜ, ಪ್ರಾರ್ಥನಾ ಹಠಮಾರಿಯಲ್ಲ. ಆದರೆ ತನ್ನ ನಿರ್ಧಾರಗಳನ್ನ ಜಾರಿಗೆ ತಂದುಕೊಳ್ಳುವುದು ಹೇಗೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತು. ಅಪ್ಪ ಅಮ್ಮನ ಎದುರು ತೀರಾ ನಾಟಕ ಮಾಡಲಿಲ್ಲ. ಆದರೆ ಅವಳ ವರ್ತನೆ ಎಂದಿಗಿಂತ ಭಿನ್ನವಾಗಿತ್ತು. ಮಾತಿನಲ್ಲಿ ಒಂದು ಸ್ಪಷ್ಟ ವಿನಯ, ಪ್ರತಿ ಕೆಲಸದಲ್ಲೂ ಶ್ರದ್ಧೆ. ಅಮ್ಮ ತನ್ನನ್ನು ಗಮನಿಸ್ತಾ ಇದ್ದಾರೆ ಎಂಬುದು ಗೊತ್ತಾಗದಷ್ಟು ಪ್ರಾರ್ಥನಾ ಅವರನ್ನ ಇಂಪ್ರೆಸ್ ಮಾಡ್ತಾ ಇದ್ದಳು. ಅಪ್ಪ ಮಾತ್ರ ಪ್ರಾರ್ಥನಾಳನ್ನ ನೋಡ ನೋಡುತ್ತಿದ್ದಂತೆಯೇ ಕರಗಿಬಿಟ್ಟಿದ್ರು. ಸ್ವೇಚ್ಛೆಗೆ ಬಿದ್ದ ಮಗನನ್ನ ಅವನಿಗೆ ಗೊತ್ತಾಗದಂತೆ ಲಗಾಮು ಹಾಕಿ ಇಡೋದಕ್ಕೆ ಇಂಥ ಸಾತ್ವಿಕ ಹುಡುಗಿಯೇ ಬೇಕು. ಹಾಗಂತ ನಿಶ್ಚಿತಾರ್ಥಕ್ಕೆ ಮೊದಲೇ ಅಮ್ಮನಿಗೆ ಹೇಳಿಯೂ ಬಿಟ್ಟಿದ್ರಂತೆ.
ಇದ್ದಷ್ಟು ದಿನ ಗಂಟೆಗೊಮ್ಮೆ ಪ್ರಾರ್ಥನಾ ಬೇಟಿ ಬಾಯಿಲಿ ಅಂತ ಕರೆದು ಎದುರಿಗೆ ಕೂರಿಸ್ಕೊಂಡು ಅವಳಿಂದ ಬಿಟ್ಟು ಬಿಡದೆ ಹಾಡಿಸ್ತಾ ಇದ್ರಲ್ಲ. ನೋಡು ಮಗಳೇ, ನಮ್ಮನೇಲಿ ಎಲ್ಲವೂ ಇತ್ತು, ಸಂಗೀತ ಒಂದಿರ್ಲಿಲ್ಲ. ದೇವು ಕೂಡ ಹಾಡ್ತಾನೆ ನನ್ನ ಹಾಗೆ. ಆದರೆ ನಾವಿಬ್ಬರೂ ಹಾಡು ಮುಗಿಯೋ ತನಕ ಬಾತ್ರೂಮ್ ಬಿಟ್ಟು ಬರೋ ಹಾಗಿಲ್ಲ. ಈಗ ನೀನು ಬಂದೆ ನೋಡು, ನಿನ್ನ ಗಂಡ ಬೇಕಾದ್ರೆ ಆಸ್ಪತ್ರೆ, ನರ್ಸಿಂಗ್ ಹೋಮು ಅಂತ ಬೇಕಾದಲ್ಲಿಗೆ ಹೋಗಿ ಬರ್ಲಿ. ನೀನ್ ಮಾತ್ರ ನಮ್ಮ ಬಂಗಲೆಯಲ್ಲಿ ನಿನಗಿಷ್ಟ ಬಂದ ರಾಗ ಹಾಡ್ತಾ ಕೂತ್ಬಿಡು. ಹೈದರಾಬಾದ್ ನೋಡಿಲ್ಲ ನೀನು. ದೂರದಿಂದ ನೋಡಿದ್ರೆ ಊರು ಕೊಳಕೇ ಕೊಳಕು ಅನ್ಸುತ್ತೆ. ಆದರೆ ಅದರ ಮಿನಾರ್ಗಳಲ್ಲಿ, ಮಸೀದಿಗಳಲ್ಲಿ, ಮಹಲು ಗುಂಬಸ್ಗಳಲ್ಲಿ ಇವತ್ತಿಗೂ ಯಾಕೋ ಆಲಾಪ ಮಾಡಿ ಅರ್ಧಕ್ಕೆ ನಿಲ್ಲಿಸಿ ಹೋದ ರಾಗಗಳು ಅಲೆದಾಡ್ತಾ ಇದ್ದಾವೆ ಅಂತ ಅನ್ಸುತ್ತೆ. ಅದ್ಭುತವಾಗಿ ಗಜಲ್ ಹಾಡೋ ಉಸ್ತಾದ್ಗಳಿದ್ದಾರೆ. ನಿನಗೆ ಇಷ್ಟವಾದವರ ಹತ್ತಿರ ಕೂತು ಗಜಲ್ ಕಲಿ. ದಖನಿ ಉರ್ದುವಿನ ಗಜಲ್ ಹುಟ್ಟಿದ್ದೇ ಹೈದರಾಬಾದಿನಲ್ಲಿ. ಸುಮ್ಮನೆ ನಮ್ಮ ಬಂಜಾರಾ ಹಿಲ್ಸ್ ಬಂಗಲೆಯ ಬಿಸಿಲು ಮಚ್ಚೆಯ ಮೇಲೆ ಕೂತು ಒಬ್ಬಳೇ ಹಾಡ್ಕೊಳ್ತಾ ಇರು, ನಿನಗೆ ಜಗತ್ತೇ ಮರೆತು ಹೋಗುತ್ತೆ. ಕೇಳೋ ಚಟ ಸರಿಯಾಗಿ ಬಿದ್ರೆ ಮುಗೀತು, ನಿನ್ನ ದೇಬು ಆಮೇಲೆ ಬಂಗಲೆ ಬಿಟ್ಟು ಹೋಗೋದೇ ಇಲ್ಲ. ನಮ್ಮ ಮನೆಗೆ ಲಕ್ಷ್ಮಿ ಬಂದು ತುಂಬಾ ವರ್ಷಗಳಾಗಿವೆ ಮಗಳೇ. ಈಗ ಈಗ ಸರಸ್ವತಿ ಬರ್ತಾ ಇದ್ದಾಳೆ. ಸಂತೋಷಕ್ಕೆ ಇನ್ನೇನು ಬೇಕು? ನಿಮ್ಮ ಮದುವೆ ಪಕ್ಕಾ ಅಂದಿದ್ದರು ಚಂದ್ರನಾಥ ಬಂಡೋಪಾಧ್ಯಾಯ. ಪ್ರಾರ್ಥನಾ ತನ್ನ ಸಂತೋಷವನ್ನ ತಕ್ಷಣ ತೋರಿಸ್ಕೊಂಡಿರ್ಲಿಲ್ಲ. ರಾತ್ರಿ ತನ್ನ ಹಾಸ್ಟೆಲ್ಲಿಗೆ ಹಿಂತಿರುಗಿ ಹೋಗುವಾಗ ದೇಬುವಿಗೂ ಅವನ ತಾಯಿಗೂ ಸ್ಪಷ್ಟವಾಗಿಯೇ ಕಾಣುವಂತೆ ಚೀಟಿ ಬರೆದು ಅದನ್ನ ದೇಬ್ ಬಾಬುವಿನ ತಂದೆಯ ಕೈಗೆ ಕೊಟ್ಟು ಹೋಗಿದ್ದಳು. ಒಬ್ಬ ಅಪ್ಪನನ್ನ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಇವತ್ತು ಸಿಕ್ಕ್ರಿ. ಎಲ್ಲಿದ್ರಿ ಇಷ್ಟು ವರ್ಷ? ಇಂತಿ ನಿಮ್ಮ ಮಗಳು ಪ್ರಾರ್ಥನಾ ಎಂದು ಮಾತ್ರ ಅದರಲ್ಲಿ ಬರೆದಿತ್ತು. ಅವಳ ಅಕ್ಷರ, ಭಾಷೆ, ಮಾತು, ಹಾಡು, ಮೌನ, ನಡಿಗೆ, ಅಡುಗೆ, ವರ್ತನೆ ಯಾವುದರಲ್ಲೂ ನಾಟಕವಿರಲಿಲ್ಲ. ಇವಳಿಗಿಂತ ಚಂದದ ಸೊಸೆ ಸಿಗಬಹುದಿತ್ತೇನೋ ಅಂತ ಅಮ್ಮನಿಗೆ ಅನ್ನಿಸೋಷ್ಟರಲ್ಲಿ ಇಲ್ಲ. ದೇಬುವಿನಂಥ ಚಾಂಚಲ್ಯದ ಹುಡುಗನನ್ನ ಪ್ರೀತಿಯೊಂದರಿಂದ ಮಾತ್ರ ಕಟ್ಟಿಹಾಕಲು ಸಾಧ್ಯ. ಆ ಕೆಲಸಕ್ಕೆ ಪ್ರಾರ್ಥನಾ ಬಿಟ್ಟು ಮತ್ತೊಬ್ಬಳು ಸರಿ ಹೋಗಲಾರಳು ಅಂತ ತೀರ್ಮಾನಿಸಿಬಿಡುವಂತೆ ವರ್ತಿಸಿಬಿಡ್ತಾ ಇದ್ದಳು. ಇವಳ ರೂಮ್ಮೇಟ್ನ ನೋಡಿದಿರಲ್ಲ, ಊರ್ಮಿಳಾ ಅನ್ನೋ ಹೆಸರೇ ಚೆನ್ನಾಗಿದೆ. ಅವಳ ಕಣ್ಣಲ್ಲಿ ಬುದ್ಧಿವಂತಿಕೆ ಹೊಳೆಯುತ್ತೆ, ಧೈರ್ಯ, ಆತ್ಮವಿಶ್ವಾಸ ಉಕ್ಕಿ ಹರಿಯುತ್ತೆ. ಪ್ರಾರ್ಥನೆಗಿಂತ ಜಾಣೆ ಅಂತ ನೋಡಿದ ಕೂಡಲೇ ಗೊತ್ತಾಗತ್ತೆ. ಮನೆ ಕಡೆ ಕೂಡ ಸಾಕಷ್ಟು ಚೆನ್ನಾಗಿದ್ದಾರೆ ಅಂತ ಅಂತ ಇದ್ಲು. ದೇವುಗೆ ಮೊದಲು ಫ್ರೆಂಡ್ ಆಗಿದ್ದೇ ಅವಳಂತೆ. ಆದರೆ ದೇವು ಥರದ ಹುಡುಗನಿಗೆ ಪ್ರಾರ್ಥನಾ ಥರದ ಹುಡುಗಿನೇ ಆಗಬೇಕು. ಏನೇ ತೊಂದರೆ ಆದರೂ ಇವನು ಎಷ್ಟೇ ಎಡವಟ್ಟು ಮಾಡಿದ್ರೂ ಸಹಿಸ್ಕೊಂಡು ಹೋಗೋ ಹುಡುಗಿ ಆದರೆ ಸರಿ, ಕಡೆ ತನಕ ಸಂಸಾರ ನಿಲ್ಲುತ್ತೆ. ಊರ್ಮಿಳಾ ಥರದವರು ಬಾಳಲಾರರು.
ಗಂಡನೊಂದಿಗೆ ಮೂರನೇ ದಿನ ರಾತ್ರಿ ಮಾತನಾಡಿದ್ದರು ದೇಬುವಿನ ತಾಯಿ. ಇಬ್ಬರಲ್ಲೂ ಒಂದು ಅಂಶದ ಬಗ್ಗೆ ಏಕತ್ರ ಭಾವನೆ ಇತ್ತು. ದೇಬುವನ್ನ ಪ್ರಾರ್ಥನಾ ಮಾತ್ರ ಭರಿಸಬಲ್ಲಳು. ಅವಳ ತಂದೆಯೊಂದಿಗೆ ಮಾತಿಗೆ ಕುಳಿತಾಗ ಪ್ರಾರ್ಥನಾ ಎದುರಿಗಿರಲಿಲ್ಲ. ಶ್ರೀಮಂತ ದಂಪತಿಗಳ ಎದುರು ಅಪ್ಪ ಗಿಂಜುತ್ತಾ ಒದ್ದೆ ಮುದ್ದೆಯಾಗಿ ಕೈ ಕಟ್ಟಿ ಕುಳಿತು ಮಾತನಾಡುವುದನ್ನ ನೋಡುವುದು ಅಸಹನೀಯ. ಅಪ್ಪ ಬೇಕಾದ್ದು ಮಾತಾಡ್ಕೊಳ್ಳಿ, ಮನೆಯ ವಿಷಯಗಳು ಯಾವುದನ್ನೂ ದೇಬುವಿನ ತಂದೆ ತಾಯಿಯ ಎದುರು ಮಾತನಾಡಕೂಡದು ಅಂತ ಮೊದಲೇ ಆತನಿಗೆ ಹೇಳಿಯಾಗಿದೆ. ಇನ್ನು ಕೊಟ್ಟು ತೆಗೆದುಕೊಳ್ಳುವ ವಿಷಯ, ಕೊಡೋದಕ್ಕೆ ಅಪ್ಪನ ಬಳಿ ಏನಿದೆ? ತೆಗೆದುಕೊಳ್ಳೋದಕ್ಕೆ ಬೇಕಾದ ವ್ಯಕ್ತಿತ್ವವಾದರೂ ಎಲ್ಲಿದೆ? ನೆಪಕ್ಕೊಬ್ಬ ಅಪ್ಪ ಬೇಕಿತ್ತು, ಕರೆಸಿದ್ದಾಗಿದೆ, ಮಾತನಾಡ್ಕೊಂಡು ಹೋಗ್ಲಿ. ನಿಶ್ಚಿತಾರ್ಥ ಅಂದ್ರೆ ಅಷ್ಟೇ. ಕೈ ಹಿಡಿದ ದೇಬು ಮುಂದೆ ಯಾವತ್ತೂ ಕೈತಪ್ಪಿ ಹೋಗಲಾರೆನು ಎಂಬುದಕ್ಕೆ ಚಿಕ್ಕದೊಂದು ಬೇಲಿ. ಹಿರಿಯರಾದ ಮೂರು ಜನರ ಜೊತೆಗೆ ಊರ್ಮಿ ದೀದಿಯೊಬ್ಬಳು ಸಾಕ್ಷಿ. ಮದುವೆ ಆಗೋದು ಅದಿನ್ಯಾವಾಗಲೋ, ಕೋರ್ಸ್ ಮುಗೀಲಿ ಅಂತ ಅಂತಾನೆ ದೇಬು. ಕಡೇ ಪಕ್ಷ ನಿಶ್ಚಿತಾರ್ಥದ ಮೊಹರು ಬಿದ್ದರೆ ಸಾಕು, ಅದು ತನ್ನ ಅಪ್ಪನ ಸಮಕ್ಷಮದಲ್ಲಿ ಬಿದ್ದರೆ ಹೆಚ್ಚು ಗಟ್ಟಿ. ಅಪ್ಪನನ್ನ ಅವರೊಂದಿಗೆ ಮಾತನಾಡಲು ಬಿಟ್ಟು ಊರ್ಮಿಳೆಯನ್ನ ಯಾವುದೋ ನೆಪದಲ್ಲಿ ಎಬ್ಬಿಸಿಕೊಂಡು ಹೊರಬಂದು ಬಿಟ್ಟಿದ್ದಳು ಪ್ರಾರ್ಥನಾ. ಸುಮಾರು ನಲವತ್ತೈದು ನಿಮಿಷಗಳ ನಂತರ ಇಬ್ಬರು ಹಿಂತಿರುಗುವ ಹೊತ್ತಿಗೆ ದೇಬುವಿನ ತಂದೆ ತಾಯಿ ಬೆಳ್ಳಿ ತಟ್ಟೆಯೊಂದರಲ್ಲಿ ಅಪ್ಪನಿಗೆ ರೇಷ್ಮೆ ಪಂಚೆ, ಹಣ್ಣು ಹಂಪಲು ಕೊಟ್ಟು ಒಂದು ಬೆಳ್ಳಿ ಲೋಟದಲ್ಲಿ ಹಾಲು ಜೇನು ಕಲಸಿ ತಮ್ಮ ಕುಟುಂಬ ಪದ್ಧತಿಯಂತೆ ಮಾತು ಖಾತರಿ ಮಾಡುವ ಶಾಸ್ತ್ರಕ್ಕೆ ಅಣಿಯಾಗಿದ್ದರು. ಅಪ್ಪ ದೇಬುವಿಗೆ ತನ್ನ ಖರ್ಚಿನಲ್ಲಿ ಮಣ್ಣಿನ ಬಣ್ಣದ ಅಂಗಿ ಬಟ್ಟೆಯೊಂದನ್ನ ತಂದಿದ್ದ. ಜೊತೆಗೊಂದು ಆರ್ನೂರು ರೂಪಾಯಿಗಳ ರಿಸ್ಟ್ ವಾಚು, ತಗಡಿನಂತಹದ್ದೊಂದು ತೆಳ್ಳನೆಯ ಬಂಗಾರದ ಉಂಗುರ. ಅಪ್ಪನೇ ನಿಶ್ಚಿತಾರ್ಥದ ಮಂತ್ರ ಹೇಳಿದ್ದ. ಮದುವೆ ಯಾವಾಗ ಇಟ್ಕೊಳ್ತೀರಿ ಎಂಬ ಪ್ರಶ್ನೆಯನ್ನ ಕೇಳಿದರೆ ಎಲ್ಲಿ ನಿಶ್ಚಿತಾರ್ಥ ಮುರಿದು ಬೀಳುತ್ತದೆ ಎಂಬಂತೆ ಸಂಕೋಚದಿಂದ ಕುಳಿತಲ್ಲೇ ಹಂದಾಡಿದ್ದ. ಇಬ್ರೂ ಓದ್ತಾ ಇದ್ದಾರೆ, ಕಡೆ ಪಕ್ಷ ನಮ್ಮವನು ಕೋರ್ಸ್ ಮುಗಿಯೋ ತನಕ ಮದುವೆ ಆಗೋದು ಕಾಣೆ. ಇಷ್ಟರ ಮಧ್ಯೆ ಇಬ್ರು ತಯಾರಿದ್ದೀವಿ ಅಂತಂದ್ರೆ ಎರಡೂ ಕಡೆಯ ಖರ್ಚು ಪೂರೈಸಿ ನಾವೇ ಮದುವೆ ಮಾಡ್ಬಿಡ್ತೀವಿ ಎಂದು ತಾವಾಗಿಯೇ ಹೇಳಿ ಅಪ್ಪನ ದುಗುಡ ದೂರ ಮಾಡಿದ್ರು ದೇಬುವಿನ ತಂದೆ. ಅಪ್ಪ ನಿಶ್ಚಿತಾರ್ಥ ಮುಗಿಸಿ ಬೀಗರಿಬ್ಬರಿಗೂ ಕೈ ಮುಗಿದು ಪ್ರಾರ್ಥನಾಳಿಗೆ ಬರ್ತೀನಿ ಎಂದಷ್ಟೇ ಹೇಳಿ ಹೊರಟು ಹೋಗಿದ್ದ. ಆತ ಅದಕ್ಕಿಂತ ಹೆಚ್ಚು ಹೊತ್ತು ಅಲ್ಲಿದ್ದು ಆಗಬೇಕಾದದ್ದು ಏನೂ ಇಲ್ಲ ಅಂತ ಪ್ರಾರ್ಥನಾಳಿಗೆ ಅನ್ನಿಸ್ತು. ಎಲ್ಲರೂ ಹೊಸ ಬಟ್ಟೆ ತೊಟ್ಟಿದ್ದರು. ಚೇತನ ಹೋಟೆಲ್ಲಿಗೆ ಹೋಗಿ ಊಟ ಮಾಡ್ಬಂದ್ರು. ರಾತ್ರಿ ಅವರಿಗೆ ವಿದಾಯ ಹೇಳಿ ಊರ್ಮಿಳೆಯೊಂದಿಗೆ ಹಾಸ್ಟೆಲಿನತ್ತ ಹೆಜ್ಜೆ ಹಾಕ್ತಾ ಇದ್ದ ಪ್ರಾರ್ಥನಾಳಿಗೆ ಅರ್ಥವಾಗದ ಒಂದೇ ಒಂದು ಸಂಗತಿ ಅಂದ್ರೆ ಆತನ ಮೌನ.
ಆತನ ಹೆಸರು ಶಿವರಾಜಯ್ಯ. ದಾವಣಗೆರೆಯ ಹೋಲ್ಸೇಲ್ ಔಷಧಿ ವ್ಯಾಪಾರಿಯಂತೆ. ದೇಬುವಿನ ತಂದೆಗೆ ವ್ಯವಹಾರ ರೀತಿಯ ಪರಿಚಿತ, ಕುಟುಂಬದ ಗೆಳೆಯ. ದೇಬು ದಾವಣಗೆರೆಗೆ ಬಂದು ಮೆಡಿಕಲ್ ಕಾಲೇಜು ಸೇರಿದಾಗ ಅವನಿಗೆ ಲೋಕಲ್ ಗಾರ್ಡಿಯನ್ ಆಗಿದ್ದಾತ. ದೇಬುವಿನ ಬಗ್ಗೆ ಒಂದು ನಿಗಾ ಇರಿಸಿಯೇ ಇದ್ದ ಹಿರಿಯ. ಪ್ರಾರ್ಥನಾಳೊಂದಿಗೆ ದೇಬು ಓಡಾಡೋದನ್ನ ಗಮನಿಸಿದ ಎಷ್ಟೋ ದಿನದ ನಂತರ ಅಂಕಲ್ ಶಿವರಾಜಯ್ಯ ಅವನ ತಂದೆಗೆ ಪತ್ರ ಬರೆದಿದ್ರು. ಆ ಪತ್ರಕ್ಕೆ ಚಂದ್ರನಾಥ ಬಾಬು ಉತ್ತರ ಬರೆದಾಗ್ಲೇ ಅದು ಪ್ರಾರ್ಥನಾಳ ಕೈಗೆ ಸಿಕ್ಕಿದ್ದು ಮತ್ತು ಮಾತು ಮದುವೆ ತನಕ ಬಂದಿದ್ದು. ಆದರೆ ಅಂಕಲ್ ಶಿವರಾಜಯ್ಯ ನಿಶ್ಚಿತಾರ್ಥದ ಸಂದರ್ಭದಲ್ಲಿ ಒಂದೇ ಒಂದು ಮಾತನಾಡದೆ ಕುಳಿತಿದ್ರು. ಆತನ ಸ್ವಭಾವವೇ ಹಾಗಿರಬೇಕು ಅಂತ ಅಂದ್ಕೊಂಡಿದ್ದಳು ಪ್ರಾರ್ಥನಾ. ನಿಶ್ಚಿತಾರ್ಥ ಮುಗಿಸಿ ದೇಬುವಿನ ಅಪ್ಪ ಅಮ್ಮ ಹೈದರಾಬಾದ್ಗೆ ಹಿಂತಿರುಗಿದ ಮಾರನೇ ದಿನ ಪ್ರಾರ್ಥನಾಳೆ ಅಂಕಲ್ ಶಿವರಾಜಯ್ಯನ ಹೋಲ್ಸೇಲ್ ಅಂಗಡಿ ಹುಡುಕೊಂಡು ಹೋದಳು. ಬಾಗಿಲಲ್ಲಿ ಅವಳನ್ನ ನೋಡುತ್ತಲೇ ಎದ್ದು ಬಂದು ಅಂಗಡಿಯ ಬೆನ್ನಲ್ಲಿದ್ದ ತನ್ನ ಚೇಂಬರ್ಗೆ ಕರೆದೊಯ್ದು, ಹೇಳಮ್ಮ ಎಂಬಂತೆ ಎದುರಿಗೆ ಕುಳಿತಿದ್ರು ಶಿವರಾಜಯ್ಯ. ನಿಮ್ಮ ಋಣ ದೊಡ್ಡದಿದೆ ಅಂಕಲ್, ನಿಮಗೆ thanks ಹೇಳಿ ಹೋಗೋಣ ಅಂತ ಬಂದೆ ಅಷ್ಟೆ. ಬಡವರ ಮನೆಯ ಹುಡುಗಿ ನಾನು, ನಿಮ್ಮ ಋಣ ತೀರ್ಸೋಕ್ಕಂತೂ ಸಾಧ್ಯವಿಲ್ಲ. ತಂದೆ ಜಾಗದಲ್ಲಿ ನಿಂತು ಸಹಾಯ ಮಾಡಿದ್ದೀರಾ. ನೀವು ಪತ್ರ ಬರೆದಿದ್ರಿಂದಲೇ ಈ ಮದುವೆ ಗಟ್ಟಿಯಾಯಿತು ಅಂತ ಅಂದವಳೆ ಅಂಕಲ್ ಶಿವರಾಜಯ್ಯನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದಳು. ನನ್ನ ಮಗಳಿಗೆ ಆಗಿದ್ದು ನಿನಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಪತ್ರ ಬರೆದೇ ಕಣಮ್ಮ, ಅಷ್ಟೇ. ಇದರಲ್ಲಿ ಋಣ ಎಲ್ಲಿದು ಅಂದರು ಶಿವರಾಜಯ್ಯ. ಮಗಳು, ಏನಾಯ್ತು ನಿಮ್ಮ ಮಗಳಿಗೆ? ತಕ್ಷಣ ಕೇಳಿದಳು ಪ್ರಾರ್ಥನಾ. ದೇವು ಅವಳನ್ನ ಬದುಕಕ್ಕೆ ಬಿಡ್ಲಿಲ್ಲ ಮಗಳೇ ಅಂದವರೇ ಆತ ಗದ್ಗದಿತರಾದರು. ಪ್ರಾರ್ಥನಾಳ ಮೆದುಳಿನ ಆಳದಲ್ಲಿ ಎಲ್ಲೋ ಒಂದು ಸಿಡಿಲು ಮುರಿದುಕೊಂಡು ಬಿದ್ದಂತಾಯಿತು. ಶಿವರಾಜಯ್ಯನ ಮೌನಕ್ಕೆ ಅಷ್ಟು ದೊಡ್ಡ ಕಾರಣವಿರಬಹುದು ಅಂತ ಅವಳು ಊಹಿಸಿ ಕೂಡ ಊಹಿಸಿರ್ಲಿಲ್ಲ. ಅವರೊಂದಿಗೆ ಏನು ಮಾತನಾಡಬೇಕೋ ಹೇಗೆ ಮಾತನಾಡಬೇಕೋ ತೋಚಿದಂತಾಗಿ ತುಂಬಾ ಹೊತ್ತು ಸುಮ್ಮನೆ ಕುಳಿತುಬಿಟ್ಟಿದ್ದಳು. ಅಂಕಲ್ ಶಿವರಾಜಯ್ಯನಾದರೂ ಏನಾದರೂ ಮಾತನಾಡ್ತಾರೇನೋ ಅಂತ ಅಂದ್ಕೊಂಡ್ಲು. ಆದರೆ ಆತನ ಮಾತು ಸತ್ತು ಹೋಗಿ ಯಾವುದೋ ಕಾಲವಾಗಿದೆ ಅಂತ ಅನ್ನಿಸ್ತಾ ಇತ್ತು. ಮತ್ತೊಮ್ಮೆ ಆತನ ಕಾಲು ಮುಟ್ಟಿ ನಮಸ್ಕರಿಸಿ ಎದ್ದು ಓಡ್ ಬಂದ್ಬಿಟ್ಟಿದ್ಲು ಪ್ರಾರ್ಥನಾ. ದೇವ್ ಬಾಬುವಿನ ಮುಖದ ಹಿಂದೆ ಮತ್ಯಾವುದೋ ಭಯಾನಕ ಮುಖವಿದೆ ಅಂತ ಅನ್ನಿಸ್ತಾ ಇತ್ತು. ಆ ಭಯಾನಕ ಮುಖದ ಹಿಂದಿರುವ ಕಥೆ ಏನು?